ಎಲ್ಲರಿಗೂ ನಮಸ್ಕಾರ. Welcome back to simple and tasty food vlog. ಇವತ್ತಿನ ವ್ಲಾಗು ಟೊಮೆಟೊ ತೊಕ್ಕು ಮಾವಿನಕಾಯಿ ಉಪ್ಪಿನಕಾಯಿ ಆಗಿರುತ್ತೆ. ಮೊದಲಿಗೆ ಟೊಮೆಟೊ ಪ್ರೊಸೆಸ್ ಹೇಳ್ಬಿಡ್ತೀನಿ. ಟೊಮೆಟೊ ತೊಳ್ಕೊಂಡು ನೀಟಾಗಿ ನೀರಿಲ್ಲದೆ ಒರೆಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಸಿಲಿಗಿಡಿ. ಫುಲ್ ಡ್ರೈ ಆದಮೇಲೆ ಟೊಮೆಟೊ ಕೊಯ್ಕೊಂಡು ತಟ್ಟೆಗೆ ಹಾಕಿ ಉಪ್ಪು ಹಾಕ್ಕೊಳ್ಳಿ. ನೀವು ಎಷ್ಟು ಟೊಮೆಟೊ ತೊಗೊಂಡಿರ್ತೀರೋ, ಅಂದರೆ ಎಷ್ಟು ಕೆಜಿ ಟೊಮೆಟೊ ತೊಗೊಂಡಿರ್ತೀರೋ ಅದರ ಅಳತೆಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಎಲ್ಲದಕ್ಕೂ ಉಪ್ಪು ಹಿಡಿಯುವ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು 3 ದಿನ ಇಟ್ಬಿಡಿ ಜಾಡಿಲಿ, ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಬಿಡಿ. 3 ದಿನದವರೆಗೂ ಜಾಡಿನ ಮೇಲೆ ಕೆಳಗೆ ಮಾಡ್ತಿರಬೇಕು, ಕೈ ಹಾಕೋಕೆ ಹೋಗಬೇಡಿ. 4ನೇ ದಿನಕ್ಕೆ ಟೊಮೆಟೊದಲ್ಲಿ ನೀರು ಚೆಂದ ಬಿಟ್ಟಿರುತ್ತೆ. ಟೊಮೆಟೊನೆಲ್ಲ ಎತ್ಕೊಂಡು ಬಿಸಿಲಲ್ಲಿ ಚೆಂದ ಒಣಗಿಸಿ, ಒಣಗಿದ ನಂತರ ಚೆನ್ನಾಗಿ ಒಣಗಬೇಕು. ಟೊಮೆಟೊಲ್ಲಿ ಒಂಚೂರು ನೀರು ಇರಬಾರ್ದು, ತೇವಾಂಶ ಇರಬಾರ್ದು. ಒಣಗಿದ ನಂತರ ಅದೇ ಟೊಮೆಟೊ ರಸಕ್ಕೆ, ರಸ ಬಿಟ್ಟಿರುತ್ತೆ ಅಲ್ವಾ, ಅದೇ ಟೊಮೆಟೊ ರಸಕ್ಕೆ ಒಂದು ಕಿಳ್ಳಿ ಗಾತ್ರದ ಹುಣಸೆಹಣ್ಣ ಹಾಕ್ಕೋಬೇಕು. ಇಲ್ಲ ಅಂತಂದರೆ 100ರಿಂದ 150 ಗ್ರಾಮ್ ಹುಣಸೆಹಣ್ಣ ನೆನೆಸ್ಕೋಬೇಕು. ನೆನೆಸ್ಕೊಂಡಾದಮೇಲೆ ಫುಲ್ಲು ನೀರು ಬಿಟ್ಕೊಂಡಿರುತ್ತೆ, ಒಂಚೂರು ನೀರು ಯೂಸ್ ಮಾಡಬೇಡಿ. ಅದೇ ನೀರನ್ನ ನಾವು ತೊಕ್ಕಿಗೆ ಯೂಸ್ ಮಾಡ್ಕೊಬೋದು. ಯೂಸ್ ಮಾಡಿಕೊಂಡು ಇಲ್ಲಿ ಡ್ರೈ ಚಿಲ್ಲಿ ಮತ್ತು ಏನು ಬಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಂಡಿದ್ರೆ ಅಲ್ವಾ, ಅದನ್ನು ಮತ್ತು ಟೊಮೆಟೊ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಒಣಗಿರೋ ಟೊಮೆಟೊನ ಮತ್ತು ಹುಣಸೆಹಣ್ಣು ನೆನೆಸಿದ್ವಲ್ಲ ಅದನ್ನು ಎಲ್ಲ ಮೂರೂ ರುಬ್ಕೊಂಡಿದ್ದಾಯಿತು. ರುಬ್ಕೊಂಡಾದಮೇಲೆ ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಡ್ರೈ ಚಿಲ್ಲಿ ಹಂಗೆ ಉದ್ದುದ್ದು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಒಣಗಿರೋ ಅಂಥ ಕರ್ಬೇವಿನ ಪೌಡ್ರು ಇತ್ತು, ಅದನ್ನು ಮನೇಲಿ ಇದ್ದಿದ್ದರಿಂದ ಹಾಕ್ಕೊಂಡಿದ್ದಾರೆ ಅಮ್ಮ. ಮತ್ತು ಚಿಲ್ಲಿ ಪೌಡರು, ಸ್ವಲ್ಪ ಹಳದಿ ಪೌಡರು ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ನಾವೇನು ರುಬ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಹಾಕ್ಕೊಂಡ್ರೆ ಟೊಮೆಟೊ ತೊಕ್ಕು ರೆಡಿ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಎಣ್ಣೆನ ಕಾಯಿಸಿ ಹಾಕ್ಕೋಬೇಕು. ಇದು 6 ತಿಂಗಳಿಂದ ಒಂದು ವರ್ಷದವರೆಗೂ ಇರುತ್ತೆ, ಮಿಸ್ಸೇ ಆಗಲ್ಲ. ನೀವು ಫ್ರಿಜ್ಜಲ್ಲಿ ಇಡಬೇಕು ಅನ್ನೋ ಅವಶ್ಯಕತೆಯೇ ಬರಲ್ಲ. ಇದಕ್ಕೆ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರೋ ಅಂಥ ಪೌಡ್ರನ್ನ ಲಾಸ್ಟಿಗೆ ಹಾಕಿ ಮತ್ತು ಲಾಸ್ಟಿಗೆ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಹಾಕ್ಕೊಬೇಕಷ್ಟೇ. ಮಾತ್ರ ನಾವು ಈಚೆ ಇಟ್ಟು ತಿನ್ನೋವಾಗ ಕೈ ನೀರು ಇರಬಾರ್ದು ಕೈಯಲ್ಲಿ, ಆ ಥರ ಡ್ರೈ ಆದಮೇಲೆ ಕೈ ಒರೆಸ್ಕೊಂಡೇ ಇದು ಮುಟ್ಕೋಬೇಕು. ಇಲ್ಲ ಅಂತಂತಂದರೆ ಡ್ರೈ ಸ್ಪೂನ್ನ ಯೂಸ್ ಮಾಡ್ಕೊಳ್ಳಿ, ಅದನ್ನು ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಆಮೇಲೆ ನಾನಿಲ್ಲಿ ಮಾಡಿಕೊಂಡು ಹೇಳಿ ನನಗೆ ಏನಾಯಿತು ಅಂತಂತಂದು ಅಂದ್ಬಿಟ್ಟು, ಹೇಗೆ ಬಂತು ಅಂತಂತ ಅಂದ್ಬಿಟ್ಟು. ಇಲ್ಲಿ ನಾನು ಕಿರ್ಲಿಕಾಯಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತ. ಮಾವಿನಕಾಯಿ ಉಪ್ಪಿನಕಾಯಿ ಒಂದೇ ದಿನದಲ್ಲೇನೆ ಹಾಕೋಬೋದು. ಸ್ವಲ್ಪ ಕಟ್ ಮಾಡಿಕೊಂಡು, ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಜಾಡಿಗೆ ಹಾಕಿ, ನೀರಿರಬಾರ್ದು ಯಾವುದ್ರಲ್ಲೂ, ಚೆನ್ನಾಗಿ ಒರೆಸ್ಕೊಳ್ಳಿ. ಮತ್ತು ಒರೆಸ್ಕೊಂಡು ಹಾಕ್ತಿದ್ದಂಗೆನೇ ಅದನ್ನು ಜಾಡಿಗೆ ಹಾಕ್ಕೊಂಡು, ಕಟ್ ಮಾಡಿಕೊಂಡು ಜಾಡಿಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಸ್ವಲ್ಪ, ನೀವು ಮಾವಿನಕಾಯಿ ಎಷ್ಟು ತೊಗೊಂಡಿರ್ತೀರೋ ಅದ್ರ ಒಳ್ಳಿಡಿಯಷ್ಟು ಉಪ್ಪು ಹಾಕ್ಕೊಬೇಕು. ಹಾಕ್ಕೊಂಡು ಅದಕ್ಕೇ ಒಂದು ಸ್ಪೂನು ಖಾರದ ಪುಡಿನೂ ಮತ್ತು ಅರಿಶಿನ ಪುಡಿ ಚಿಟಿಕೆ ಹಾಕ್ಕೊಂಡು ನೆನೆಸ್ಕೊಳ್ಳಿ. ನೆನೆಸ್ಕೊಂಡಾದಮೇಲೆ ಒಗ್ಗರಣೆ ಹಾಕ್ಕೊಬೇಕು. ನಾರ್ಮಲ್ಲೇನೆ, ಮತ್ತೇನು ಬೇರೆ ಪ್ರೋಸೆಸ್ ಏನಿಲ್ಲ. ಮಾಮೂಲಿ ಉಪ್ಪಿನಕಾಯಿ ಏನು ಹಾಕ್ಕೊತೀವೋ ಅದೇ ಥರನೇ. ಬಟ್ ಇಲ್ಲಿ ನಾನು ಸೋಂಪು ಯೂಸ್ ಮಾಡಿದ್ದೀನಿ. ಸೋಂಪು ಯೂಸ್ ಮಾಡೋದ್ರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ ಮತ್ತು ಡೈಜೆಷನು ಚೆನ್ನಾಗಾಗುತ್ತೆ ಅಂತ ಅಷ್ಟೇ ಯೂಸ್ ಮಾಡಿರೋದು. ಅದು ಸೋಂಪು ಯೂಸ್ ಮಾಡಿ ನೋಡಿ ನೀವು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಉಪ್ಪಿನಕಾಯಿ. ಅಷ್ಟೇ, ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಕಹಿ ಕಹಿ ಬಂದ್ಬಿಡುತ್ತೆ ಜಾಸ್ತಿ ಫ್ರೈ ಮಾಡೋದ್ರಿಂದ. ಲೈಟ್ ಬ್ರೌನ್ ಬರೋ ಹೊತ್ತಿದ್ದಂಗೆ ಆರಿಸ್ಕೊಬಿಡಿ. ಆರಿಸ್ಕೊಂಡು ಮತ್ತು ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡು ಬಿಸಿ, ಸ್ವಲ್ಪ ಬಿಸಿ ಇರುತ್ತಲ್ವ, ಆವಾಗೇ ಹಿಂಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳಿ. ಮಾಮೂಲಿ ನಾವು ಒಗ್ಗರಣೆಗೆ ಏನೇನು ಹಾಕ್ತೀವಿ ಅಂತಂದರೆ ಎಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಅಂದರೆ ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾವೇನು ನೆನೆಸಿ ಇಟ್ಟಿದ್ವಿ ಅಲ್ವಾ, ಅದು ಮಾವಿನಕಾಯಿದು ಮತ್ತು ಚಿಲ್ಲಿ ಪೌಡ್ರ್ ಹಾಕಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಏನು ಸಾಸಿವೆ ಮತ್ತು ಜೀರಿಗೆ, ಮೆಂತ್ಯ ಮತ್ತು ಸೋಂಪನ್ನ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ವಿ ಅಲ್ವಾ, ಫ್ರೈ ಮಾಡಿಕೊಂಡು ಪೌಡ್ರು ಮಾಡ್ಕೊಂಡಿದ್ವಿ, ಅದನ್ನು ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗ್ತಿದ್ದಂಗೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಡ್ರೈ ಸ್ಪೂನೇ ಯೂಸ್ ಮಾಡಬೇಕು. ತೇವದ ಸ್ಪೂನ್ ಇರೋದು ಯೂಸ್ ಮಾಡಿದ್ರೆ ನಿಜಕ್ಕೂ ಮಾವಿನಕಾಯಿ ಉಪ್ಪಿನಕಾಯಿ ಆಗಲಿ, ಮಾವಿನಕಾಯಿ ಇದು ಸಾರಿ ಟೊಮೆಟೊ ತೊಕ್ಕೆ ಆಗಲಿ ಹಾಳಾಗುತ್ತೆ. ಫ್ರಿಜ್ಜಲ್ಲಿ ಇಡಲ್ಲ ನಾವು, ಹೊರ್ಗಡೆನೇ ಇಟ್ಕೊಂಡು ತಿನ್ನೋಕ್ಕೆ ಬರಲ್ಲ. ನೀವೇನಾದರೂ ತೇವದ್ದು ಸ್ಪೂನ್ ಯೂಸ್ ಮಾಡಿದ್ರೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಓಕೆನಾ? ಇದನ್ನೆಲ್ಲ ಆರಾದಮೇಲೆ ನೀವು ಒಂದು ಏರ್ ಟೈಟ್ ಕಂಟೈನರ್ಗೆ ಅಥವಾ ಗ್ಲಾಸ್ ಜಾಡಿಗೋ ಏನಕ್ಕಾದರೂ ಹಾಕಿ ಇಟ್ಕೋಬೋದು. ಚೆನ್ನಾಗಿರುತ್ತೆ, ಈಚೆನೇ ಇಟ್ಕೊಂಡು ತಿನ್ಬೋದು. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್ ಇವತ್ತಿಗೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ like, share, comment and please don't forget to subscribe. ಓಕೆನಾ? ಬರಲಾ, ಬಾಯ್.